ಗೈಸ್, ಮುಖ್ಯವಾಗಿ ದರ್ಶನ್ ಅಭಿಮಾನಿಗಳಿಗೆ ಇದು ಎಚ್ಚರಿಕೆ ಅಂತಲೇ ನಾನು ಹೇಳ್ತೀನಿ. ದರ್ಶನ್ ಸರ್ ಹೆಸರು ಹೇಳ್ಕೊಂಡು ಅಷ್ಟೇ ಅಲ್ಲದೆ ಈಗ ಕೊಲೆ ಆಗಿರುವಂತಹ Renuka Swami ಏನಿದ್ರೆ ಅವ್ರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಕೋತಾ ಇದ್ದಾರೆ. I guys, ಯಾವುದೇ ಒಂದು ನ್ಯೂಸ್ ಹಾಕಿದ್ರು ಕೂಡ ಟ್ವೆಂಟಿ ಫೋರ್ ಅವರ್ಸ್ ಒಂದೇ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಕೂಡ ಈ ಒಂದು ಚಿತ್ರದುರ್ಗದ Renuka Swami ಏನಿದ್ದಾರೆ ಅವರ ಒಂದು ಮರ್ಡರ್ ಬಗ್ಗೆನೇ ಹೇಳ್ತಾ ಇದ್ದಾರೆ. ಈ ಒಂದು ಕೊಲೆಯ ಆರೋಪದಲ್ಲಿ ದರ್ಶನ್ ಅವರನ್ನು ಕೂಡ ಈ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಗೈಸ್, ಯಾರೇ ಒಬ್ರು ಸೆಲೆಬ್ರಿಟಿ ಆಗಲಿ ಯಾರೇ ಆಗಲಿ, ಸೊ ಕೊಲೆ ಮಾಡೋಕ್ಕೂ ಯಾರಿಗೂ ಇಲ್ಲ, ಅಂದ್ರೆ ಕಾಮನ್ ಮ್ಯಾನ್ಗೂ ಇಲ್ಲ, ಈ ಸೆಲೆಬ್ರಿಟಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ. ಒಂದ್ ವೇಳೆ ದರ್ಶನ್ ಅವರು ಈ ಒಂದು ಪ್ರಕರಣದಲ್ಲಿ ಏನಾದ್ರು ಕೂಡ ಅವರು ಕೊಲೆ ಮಾಡಿಸಿದ್ದಾರೆ, ಅವರು ಮಾಡಿಲ್ಲ ಅಂದ್ರೂ ಕೂಡ ಮಾಡಿಸಿದ್ದಾರೆ ಅಂತ ಗೊತ್ತಾದ್ರೆ ಅವ್ರು ಖಂಡಿತವಾಗ್ಲೂ ಕೂಡ ಅವ್ರಿಗೆ ಶಿಕ್ಷೆ ಆಗ್ಲಿ ಅನ್ನೋದೇ ನಾನು ಕೇಳ್ಕೊತೀನಿ. ಅವ್ರೇನಾದ್ರು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ, ಅವರೇನೋ ನಿರಪರಾಧಿ ಅಂತ ಗೊತ್ತಾದ್ರೆ ಇನ್ನೂ ಕೂಡ ನಮ್ಮ ಸ್ವಲ್ಪ ಜನ ಫ್ಯಾನ್ಸ್ ಏನಿದ್ದಾರೆ ಅವರು ಕೂಡ ಖುಷಿ ಆಗುತ್ತೆ. ಏನಿದ್ರು ಕೂಡ ಆರೋಪಿಗಳು ಏನಿದ್ದಾರೆ ಅವ್ರಿಗೆ ಒಂದು ತಕ್ಕ ಶಿಕ್ಷೆ ಆಗ್ಲಿ ಅಂತಾನೆ ನಾನು ಕೇಳ್ಕೊಳ್ಳೋದು. ಗೈಸ್, ಈ ಒಂದು ಪ್ರಕರಣ ಏನಿದೆ, ಈ ಒಂದು ಪ್ರಕರಣದ ಬಗ್ಗೆ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಹಲವು ನಟ ನಟಿಗಳು ಏನಿದ್ದಾರೆ, ಅಂದ್ರೆ ಹೀರೋ ಹೀರೋಯಿನ್ಸ್ ಏನಿದ್ದಾರೆ, ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಎಲ್ಲರೂ ಕೂಡ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಗೈಸ್, ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಜಗ್ಗೇಶ್ ಅವರು ಕೂಡ ಅವರ ಒಂದು ಇನ್ಸ್ಟಾಗ್ರಾಮ್ ಖಾತೆ ಆಗಿರ್ಬೋದು, ಇಲ್ಲ ಅಂದ್ರೆ ಎಕ್ಸ್ ಏನಿದೆ ಅಂದ್ರೆ ಟ್ವಿಟರ್ ಏನಿದೆ ಅದ್ರಲ್ಲೂ ಕೂಡ ಅವರು ಅಂದ್ರೆ ಕೆಲವು ಆರ್ಟಿಕಲ್ ನ ಬರೆದಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಯಾರೇ ಆದ್ರೂ ಕೂಡ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು, ಕಠಿಣ ಶಿಕ್ಷೆ ಆಗ್ಲೇಬೇಕು ಅಂತ ಅವರು ತುಂಬಾ ಒಂದು ಡೀಪ್ ಮೀನಿಂಗ್ ಅಲ್ಲಿ ಬರ್ದಿದ್ದಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಉಪ್ಪಿ ಸರ್ ಏನ್ ಹೇಳಿದ್ದಾರೆ ಅಂದ್ರೆ, ಈ ಪೊಲೀಸ್ನವರು ಏನ್ ಮಾಡ್ಬೇಕು ಅಂದ್ರೆ, ಏನು ಒಂದು ಸಾಕ್ಷಿ ಸಿಗುತ್ತೆ, ಇಂಥವ್ರೊಬ್ರು ಆರೋಪಿಗಳು ಅಂತ ಏನಿರ್ತಾರೆ, ಏನು ಅಪ್ಡೇಟ್ ಇರುತ್ತೆ ಅದನ್ನ ಜನಗಳ ಮುಂದೆ ಅವರು ಹೇಳ್ಬೇಕು. ಅಂದ್ರೆ ಇವತ್ತಿಂದ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನ್ ಮಾಡ್ತಾರೆ ಅಂದ್ರೆ ಏನ್ ತನಿಖೆ ಮಾಡಿರ್ತಾರೆ, ಆ ಒಂದು ತನಿಖೆನ ಜನಗಳ ಮುಂದೆನೂ ಕೂಡ ಹಂಚ್ಕೋಬೇಕು. ನಂತರ ಮೀಡಿಯಾದವ್ರಿಗೆ ಸ್ವಲ್ಪ ಫ್ರೀ ಕೊಡಬೇಕು, ಒಳಗಡೆ ಹೋಗಿ ಏನ್ ಅಪ್ಡೇಟ್ ಇದೆ, ಯಾರು ಅಪರಾಧಿ ಇದ್ದಾರೆ ಅಂತ ಅವರು ಕೂಡ ಸ್ವಲ್ಪ ಹಿಂಟ್ ಸಿಗೋ ಹಾಗೆ ಎಲ್ಲಾನು ಕೂಡ ಟೆಕ್ನಾಲಜಿ ಮುಂದೆ ಇದೆ, ಎಲ್ಲಾನು ಕೂಡ ಸಾಕ್ಷಿ ಸಮೇತ ಎಲ್ಲರಿಗೂ ತೋರಿಸ್ಬೇಕು ಅನ್ನೋದನ್ನ ಅವ್ರು ಹೇಳ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ರಚಿತಾ ರಾಮ್ ಅವರು ಇಷ್ಟು ದಿನ ಏನು ಕೂಡ ಮಾತಾಡಿರ್ಲಿಲ್ಲ. ಈಗ ಈ ಒಂದು ಮಧ್ಯಾಹ್ನ ಅಂತ ಹೇಳ್ಬೋದು, ಈಗ ಮಧ್ಯಾಹ್ನ ಅವರು ತಮ್ಮ ಇನ್ಸ್ಟಾಗ್ರಾಮ್ ಮತ್ತು ಒಂದು ಟ್ವಿಟರ್ ಏನಿದೆ, ಈ ಒಂದು ಟ್ವಿಟರ್ ಅಲ್ಲಿ ಒಂದು ಆರ್ಟಿಕಲ್ ನ ಅವರು ಬರ್ದಿ ಹಾಕಿದ್ದಾರೆ. ಸೊ ಈ ಆರ್ಟಿಕಲ್ ಏನು ಅಂತ ನಾನು ನಿಮ್ಗೆ ಮೊದಲನೇದಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ರಚಿತಾ ರಾಮ್ ಅವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಏನಂತ ಹಾಕಿದ್ದಾರೆ ಅಂತ ನಾನು ನಿಮ್ಗೆ ಈಗ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತೀನಿ. ಫಸ್ಟ್ನೇದಾಗಿ ಬಂದು, ನಮಸ್ಕಾರ, ಈ ನೋಟ್ನ ನಾನು ನಟಿಯಾಗಿ ಅಲ್ಲ ಸಾಮಾನ್ಯ ಪ್ರಜೆಯಾಗಿ ಬರೆಯುತ್ತಿದ್ದೇನೆ. ಇತ್ತೀಚೆಗೆ ನಡೆದ ಪ್ರಕರಣದ ಬಗ್ಗೆ ನನ್ನ ಮಾತು. ಮೊದಲನೆಯದಾಗಿ Renuka Swami ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಭಗವಂತ ಧೈರ್ಯ ಭರಿಸುವ ಶಕ್ತಿ ನೀಡಲಿ ಎಂಬ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಈ ಹತ್ಯೆ ಕಾನೂನಾತ್ಮಕವಾಗಿ ನ್ಯಾಯ ಸಿಗುತ್ತದೆಂಬ ಭರವಸೆ ನನಗಿದೆ.
ನನ್ನನ್ನು ಚಿತ್ರರಂಗಕ್ಕೆ ಪರಿಚಯಿಸಿದ ನಟ ದರ್ಶನ್ ಸರ್ ನನಗೆ ಗುರುವಿನ ಸಮಾನ ಸಮಾನರು. ನನ್ನ ಜೀವನದ ತಪ್ಪುಗಳನ್ನು ತಿದ್ದಿ ಮಾರ್ಗದರ್ಶನ ನೀಡುವಂತಹ ವ್ಯಕ್ತಿ ಇಂತಹ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವುದು ನಂಬಲು ಸ್ವಲ್ಪ ಕಷ್ಟವಾಗುತ್ತಿದೆ. ಏನಿದ್ದರೂ ಸತ್ಯ ಸತ್ಯ ಪೊಲೀಸ್ ತನಿಖೆಯಿಂದ ನಮ್ಮ ಮುಂದೆ ಬರಲಿದೆ ಎನ್ನುವುದೇ ನನ್ನ ನಂಬಿಕೆ. ನನ್ನ ಮಾಧ್ಯಮ ಮಿತ್ರರು ಈ ಕೇಸ್ನ ವರದಿಯಲ್ಲಿ ಪಾರದರ್ಶವಾಗು ಪಾರದರ್ಶಕವಾಗುತ್ತೀರಿ ಮತ್ತು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುತ್ತೀರಿ ಎಂದು ಆಶಿಸುತ್ತೇನೆ. ಈ ರೀತಿಯಾಗಿ ರಚಿತಾ ರಾಮ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಏನಿದೆ ಆ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಮ್ಮ ಆರ್ಟಿಕಲ್ ನ ಬರೆದು ಪೋಸ್ಟ್ ಮಾಡಿದ್ದಾರೆ. ಗೈಸ್, ಅವರು ಮೊದಲನೇದಾಗಿ ಏನ್ ಹೇಳಿದ್ದಾರೆ ಅಂತ ನಾನು ಕ್ಲಿಯರ್ ಆಗಿ ನಿಮ್ಗೆ ಓದಿದ್ದೀನಿ, ಅವ್ರ ಮೀನಿಂಗ್ ನಾನು ಹೇಳ್ತೀನಿ. ಮೊದಲನೇದಾಗಿ ಅವರು ಈ ಒಂದು ನೋಟ್ ನಲ್ಲಿ ಈ ಒಂದು ನೋಟ್ ನ ಬರಿಬೇಕಿದ್ರೆ ನಾನು ನಟಿಯಾಗಲ್ಲ, ಒಬ್ರು ಕಾಮನ್ ಮ್ಯಾನ್ ಆಗಿ ನಾನು ಇದನ್ನ ಬರೆಯುತ್ತಿದ್ದೇನೆ ಅನ್ನೋದನ್ನ ಎಲ್ಲರೂ ಕೂಡ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇತ್ತೀಚೆಗೆ ನಡೆದ ಒಂದು ಪ್ರಕರಣದ ಬಗ್ಗೆ ನನ್ನ ಮಾತು, ಅಂದ್ರೆ ಈ Renuka Swami ಒಂದು ಪ್ರಕರಣ ಏನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ Renuka Swami ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅಂದ್ರೆ Renuka Swami ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಮತ್ತು ಅವರ ಕುಟುಂಬ ಏನಿದೆ ಆ ಒಂದು ಕುಟುಂಬಕ್ಕೆ ಈ ಒಂದು ದುಃಖನ ಆ, ಭರಿಸುವಂತಹ, ಅಂದ್ರೆ ಈ ಒಂದು ದುಃಖನ ತಡ್ಕೊಳ್ಳುವಂತಹ ಒಂದು ಧೈರ್ಯ ಕೊಡ್ಲಿ ಅಂತ ಅವರು ಹೇಳಿದ್ದಾರೆ. ನಂತರ ಈ ಈ ಒಂದು Renuka Swami ಕೊಲೆ ಪ್ರಕರಣದಲ್ಲಿ ಯಾರೇ ಒಬ್ರು ಅಪರಾಧಿ ಇದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ನಾನು ನಂಬಿದ್ದೀನಿ, ಕಾನೂನು ಅವ್ರಿಗೆ ತಕ್ಕ ಶಿಕ್ಷೆ ಕೊಡುತ್ತೆ ಅಂತ ನಂಬಿದ್ದೀನಿ ಅಂತ ಹೇಳಿದ್ದಾರೆ. ಇದಾದ ನಂತರ ದರ್ಶನ್ ಸರ್ ಅವರ ಬಗ್ಗೆ ಅವರು ಹೇಳಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಅವ್ರು ಏನ್ ಹೇಳಿದ್ದಾರೆ ದರ್ಶನ್ ಸರ್ ಬಗ್ಗೆ ಅಂದ್ರೆ, ಈ ಒಂದು ಚಿತ್ರರಂಗ ಏನಿದೆ ಕನ್ನಡ ಚಿತ್ರರಂಗಕ್ಕೆ ನನ್ನನ್ನು ಪರಿಚಯಿಸಿದ್ದು ದರ್ಶನ್ ಸರ್ ಅವರು, ಅವರು ನನಗೆ ಗುರು ಇದ್ದ ಹಾಗೆ. ಸೊ ಈ ಒಂದು ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಬರ್ತಿರೋದನ್ನ ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ಸೊ ಏನೇ ಆದ್ರೂ ಕೂಡ ಈ ಒಂದು ಪೊಲೀಸ್ ತನಿಖೆಯಿಂದ ಎಲ್ಲ ಸತ್ಯ ಸತ್ಯತೆ ಏನಿದೆ ಎಲ್ಲ ತಿಳಿದು ಬರುತ್ತೆ. ನಂತರ ನಮ್ಮ ಮೀಡಿಯಾದವರು ಏನಿದ್ದಾರೆ ಅವರು ಕೂಡ ಯಾವುದೇ ರೀತಿ ಆ ಒಂದು ಸತ್ಯ ಏನಿದೆ ಆ ಒಂದು ಸತ್ಯನೇ ತೋರಿಸ್ತಾರೆ ಅಂತ ಎಲ್ಲ ಅವರು ಒಂದು ಭಾವನಾತ್ಮಕವಾಗಿ ಕೂಡ ಬರ್ದಿದ್ದಾರೆ ಸ್ವಲ್ಪ. ಮತ್ತು ಕಾನೂನಿನ ಮೇಲೆ ನನಗೆ ನಂಬಿಕೆ ಇದೆ ಮತ್ತು ನಮ್ಮ ಪೊಲೀಸ್ ಏನಿದ್ದಾರೆ ಅವರು ಕೂಡ ತಕ್ಕ ಶಿಕ್ಷೆನ ಕೊಡಿಸ್ತಾರೆ, ಅಪರಾಧಿ ಏನಿದ್ದಾರೆ ಅವರು ಯಾರು ಅಂತ ಕಂಡುಹಿಡಿದು ತಕ್ಕ ಶಿಕ್ಷೆ ಕೊಡಿಸ್ತಾರೆ ಅನ್ನೋದನ್ನ ಅವರು ಬರ್ದಿದ್ದಾರೆ. ಸೊ ಈ ರೀತಿಯಾಗಿ ಅವರು ಒಂದು ಆರ್ಟಿಕಲ್ ನ ಬರ್ದಿದ್ದಾರೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಬಿಡಿ. ಓಕೆ ಗೈಸ್, ಈ ಒಂದು ಆರ್ಟಿಕಲ್ ಬೇಕಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲೂ ಇದೆ, ಬೇಕಿದ್ರೆ ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಕೂಡ ಈ ಒಂದು ಆರ್ಟಿಕಲ್ ಅವ್ರು ಏನು ಪೋಸ್ಟ್ ಮಾಡಿದ್ರೆ ಆ ಒಂದು ಆರ್ಟಿಕಲ್ ನಾನು ಪಬ್ಲಿಷ್ ಮಾಡಿರ್ತೀನಿ. ಸೊ ನೀವು ಕೂಡ ಅಲ್ಲಿ ಹೋಗಿ ನೋಡ್ಬೋದು ಗೈಸ್. ಗೈಸ್, ಏನೇ ಆದ್ರೂ ಕೂಡ ಕೊಲೆ ಯಾರು ಮಾಡಿದ್ದಾರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು. ಗೈಸ್, ಮುಖ್ಯವಾಗಿ ದರ್ಶನ್ ಅಭಿಮಾನಿಗಳಿಗೆ ಇದು ಎಚ್ಚರಿಕೆ ಅಂತಾನೆ ನಾನು ಹೇಳ್ತೀನಿ. ಹೌದು ಗೈಸ್, ಇದು ಎಚ್ಚರಿಕೆ ಏನು ಅಂದ್ರೆ, ಸುಮಾರು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ದರ್ಶನ್ ಅಭಿಮಾನಿಗಳು ಏನಿದ್ದೀರಾ ಅವರೆಲ್ಲರೂ ಕೂಡ ನಿಮ್ಮ ಕೈಲಾದಷ್ಟು ಅಮೌಂಟ್ ಹಾಕಿ, ಈ ಅಮೌಂಟ್ ನಾನು Renuka Swami ಅವರ ಕುಟುಂಬಕ್ಕೆ ತಲುಪಿಸ್ತೀನಿ ಅಂತ ಯಾವುದೇ ರೀತಿ ಫೇಸ್ ಫೇಸ್ ತೋರಿಸ್ತಾರೆ. ತುಂಬಾ ಜನ ಅವರ ಅವರೊಂದು ಅಕೌಂಟ್ ನಂಬರ್ ಮತ್ತೆ ಫೋನ್ ನಂಬರು ಇಲ್ಲ U P I I D ಎಲ್ಲಾನು ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ. ಸುಮಾರು ಜನ ಅದಕ್ಕೆ ಅಮೌಂಟ್ ಹಾಕಿ ಅದರಿಂದ ಏನು ಕೂಡ ರಿಪ್ಲೈ ಬರ್ತಾ ಇಲ್ಲ. ಸುಮಾರು ಜನ ಈ ಒಂದು ಕೆಟ್ಟ ಕೆಲಸ ಕೈ ಹಾಕಿದ್ದಾರೆ. ದರ್ಶನ್ ಸರ್ ಹೆಸರು ಹೇಳ್ಕೊಂಡು ಅಷ್ಟೇ ಅಲ್ಲದೆ ಈಗ ಕೊಲೆ ಆಗಿರುವಂತಹ Renuka Swami ಏನಿದ್ದಾರೆ ಅವ್ರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಕೋತಾ ಇದ್ದಾರೆ.
ಯಾರು ಕೂಡ ಅವ್ರಿಗೆ ಅಮೌಂಟ್ ಹಾಕಕ್ ಹೋಗ್ಬೇಡಿ. ಯಾರು ತಮ್ಮ ಫೇಸ್ನ ತೋರಿಸಿ ರಿವೀಲ್ ಮಾಡ್ತಾ ಅಮೌಂಟ್ ಕೇಳ್ತಾರೆ, ನಾನು ಇಂಥವ್ರಿಗೆ ನಾನು ಈ ಒಂದು ನೀವು ಕೂಡ ಅಮೌಂಟ್ Renuka Swami ಅವರ ಕುಟುಂಬಕ್ಕೆ ನಾನು ಕೊಡ್ತೀನಿ ಅಂತ ತಮ್ಮ ಫೇಸ್ನ ರಿವೀಲ್ ಮಾಡ್ತಾ ಏನೋ ಅವರು ಕೇಳ್ತಾರೆ, ಅಂಥವ್ರಿಗೆ ಮಾತ್ರ ನೀವು ಅಮೌಂಟ್ ಹಾಕಿ. ಅಷ್ಟೇ ಅಲ್ಲದೆ ಸುಮಾರು ಪೇಜ್ಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸುಮ್ಮನೆ ಈ ಒಂದು ನಂಬರ್ಗೆ ಅಮೌಂಟ್ ಹಾಕಿ, ಯಾರು ದರ್ಶನ್ ಅಭಿಮಾನಿಗಳಿದ್ದೀರಾ ನೀವೆಲ್ಲ ಅಮೌಂಟ್ ಹಾಕೋದು ನಾನು Renuka Swami ಅವ್ರ ಮನೆಗೆ ನಾನು ತಲುಪಿಸ್ತೀನಿ ಅಂತ ಹೇಳ್ತಾ ತುಂಬಾ ಜನ ಫ್ರಾಡ್ ಮಾಡ್ತಾ ಇದ್ದೀರಾ, ತುಂಬಾ ಜನ ಅಮೌಂಟ್ ಹಾಕ್ತಾ ಇದ್ದೀರಾ. ಪ್ಲೀಸ್ ಯಾರು ಕೂಡ ಅಂತವ್ರಿಗೆ ಅಮೌಂಟ್ ಹಾಕ್ಬೇಡಿ. ಯಾರು ಫೇಸ್ನ ತೋರಿಸಿ ನಿಮ್ಮ ಹತ್ರ ದುಡ್ಡನ್ನ ಕೇಳ್ತಾರೆ, ಈ ರೀತಿ ನಿಮ್ಗೆ ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನೀವು ಅಮೌಂಟ್ ಹಾಕಿ ಅಂತಾರೆ, ಅಂಥವ್ರಿಗೆ ಮಾತ್ರ ನೀವು ಹಾಕೋದಿದ್ರೆ ನಿಮಗೆ ಅವ್ರಿಗೆ ಒಂದು ಹೆಲ್ಪ್ ಆಗಲಿ ಅನ್ನೋ ಒಂದು ಕನ್ಸರ್ನ್ ಇದೆ, ಅವ್ರಿಗೆ ಮಾತ್ರ ನೀವು ಅಮೌಂಟ್ ಹಾಕಿ ಗಾಯ್ಸ್. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.